ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಇವತ್ತು ವೆರಿ ಇಂಟ್ರೆಸ್ಟಿಂಗ್ ಒಂದು ಸ್ಟೋರಿನ ನಾನು ಶೇರ್ ಮಾಡ್ತೀನಿ. ಅದು ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಜೀವನ ಚರಿತ್ರೆ. ನಮಗೆ ಆ ವ್ಯಕ್ತಿಯ ನೆನಪಾಗೋದು ಯಾವುದು ಅಂತಂತಂದರೆ, ಜಾನವರಿ 12 ಬಂದಿದೆ ಅಂತಂದ್ರೆ ಆ ವ್ಯಕ್ತಿಯ ಒಂದು ನೆನಪು ಕೂಡ ಆಗ್ತದೆ. ಯಾಕಂತಂದರೆ ಅವತ್ತಿನ ದಿನದಂದು ಯೂತ್ ಡೇ ಅಂತ ಕೂಡ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಆ ವ್ಯಕ್ತಿ ಅಂತಂದ್ರೆ ನಮಗೆ ನೆನಪಾಗೋದು 1893 ಸೆಪ್ಟೆಂಬರ್ 11 ಚಿಕಾಗೋದ ಸಾಹಿತ್ಯ ಸಮ್ಮೇಳನದಲ್ಲಿ "Brothers and Sisters of America" ಅಂತಂದು ಭಾಷಣ ಸ್ಟಾರ್ಟ್ ಮಾಡಿದ ಒಂದು ಮಹಾನ್ ವ್ಯಕ್ತಿ, ಒಂದು ಭಾರತದ ಹಿಂದೂ ಧರ್ಮದ ಒಂದು ಜ್ಞಾನ ಮತ್ತು ಅದೇ ರೀತಿ ಒಂದು ಯೋಗದ ಬಗ್ಗೆ ಪರಿಚಯಿಸಿದ ಒಂದು ಮಹಾನ್ ವ್ಯಕ್ತಿ. ಆ ವ್ಯಕ್ತಿ ಯಾರು ಅಂತಂದರೆ ಸ್ವಾಮಿ ವಿವೇಕಾನಂದನವರು. ಇವತ್ತು ನಾವು ಅವರೊಂದು ಕೆಲವೊಂದು ಕೊಟೇಶನ್ಸ್ ಕೂಡ ನಾವು ಕೇಳಿದ್ದೀವಿ. "ಹೇಳಿ ಎದ್ದೇಳಿ ಯುವಕರೇ, ಗುರಿ ಮುಟ್ಟುವವರೆಗೂ ನಿಲ್ಲಬೇಡಿ." ನಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದು ಇಟ್ಕೊಂತೀವಲ್ಲ, ಆ ಗುರಿ ಮುಟ್ಟುವವರೆಗೂ ನಿಲ್ಲದ ಥರನ ಹೋರಾಡಿ ಅಂತಂದು ಹೇಳಿದ ಒಂದು ಮಹಾನ್ ವ್ಯಕ್ತಿ ಕೂಡ ಅವರಾಗಿರ್ತಾರೆ. ಅದೇ ಥರ ಆ ವ್ಯಕ್ತಿಯ ಒಂದು ಜೀವನದ ಒಂದು ಚರಿತ್ರೆಯನ್ನು ಕೂಡ ನಾವು ತಿಳ್ಕೊಂಡ್ರೆ ನೋಡಿ, ಇವರು ಜನವರಿ 12, 1863ರಲ್ಲಿ ಕಲ್ಕತ್ತಾದ ಒಂದು ಬೆಂಗಾಳಿಯ ಒಂದು ಕುಟುಂಬದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿಗೆ ಮಗನಾಗಿ ಜನ್ಮಿಸ್ತಾರೆ. ಅವರ ಒಂದು ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಇವರ ತಂದೆ ವಿಶ್ವನಾಥ ದತ್ತ ಕಲ್ಕತ್ತಾದ ಒಂದು ಹೈಕೋರ್ಟಲ್ಲಿ ಲಾಯರ್ ಆಗಿ ವರ್ಕ್ ಮಾಡ್ತಿರ್ತಾರೆ. ತಾಯಿ ಮನೆಯ ಒಂದು ಕೆಲಸವನ್ನು ನಿಭಾಯಿಸ್ತಿರ್ತಾರೆ. ಅದೇ ಥರ ತಾಯಿ ಕೂಡ ಈ ಧರ್ಮದ ಗ್ರಂಥಗಳನ್ನು ಸ್ಟಡಿ ಮಾಡೋದ್ರಲ್ಲಿ ಬಹಳ ಆಸಕ್ತಿ ಕೂಡ ಇವರು. ಅದೇ ಥರ ಒಂದು ಶಿವನ ಭಕ್ತಿ ಕೂಡ ಅವರು. ಅದೇ ಥರ ಈ ಒಂದು ನರೇಂದ್ರನಾಥ ದತ್ತನವರು 1871 ತನ್ನ 8ನೇ ವರ್ಷಕ್ಕೆ ಈಶ್ವರಚಂದ್ರ ವಿದ್ಯಾಸಾಗರದಲ್ಲಿ ತನ್ನ ಶಿಕ್ಷಣವನ್ನು ಕೂಡ ಪ್ರಾರಂಭಿಸ್ತಾರೆ. ಪ್ರಾರಂಭಿಸಿ ಅದೇ ಥರ ಮುಂದೆ ತನ್ನ ಶಿಕ್ಷಣವನ್ನು ಮುಂದೆ ಕಲಿಯುತ್ತಾ 1881 ತನ್ನ BA graduation ಕೂಡ ಕಂಪ್ಲೀಟ್ ಮಾಡ್ತಾರೆ. ಇವರಿಗೆ ಚಿಕ್ಕಂದಿನಿಂದಲೂ ಬಹಳ ಆಸಕ್ತಿ ಆದಂಥ ಒಂದು ವಿಷಯ ಯಾವುದು ಅಂತಂತಂದರೆ ಈ ರಿಲಿಜನ್ಸ್ ಬಗ್ಗೆ. ಯಾಕಂತಂದರೆ ನಮ್ಮ ಒಂದು ಭಾರತದಲ್ಲಿ ನಾನಾ ರೀತಿಯ ಒಂದು ರಿಲಿಜನ್ಸ್ ಇದ್ದಾವೆ, ಎಲ್ಲ ರೀತಿಯ ಒಂದು ರಿಲಿಜನ್ಸ್ ಇದ್ದಾವೆ, ಧರ್ಮಗಳಿದ್ದಾವೆ, ಧರ್ಮ ಗ್ರಂಥದ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಇದೆ. ಬಟ್ ಆ ಒಂದು ರಿಲೇಟೆಡ್ ಅಲ್ಲಿ ಕೂಡ ತಾರತಮ್ಯ ಕೂಡ ಆಗ್ತಾ ಇರ್ತದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿರ್ತಾರೆ. ಇದಕ್ಕೆಲ್ಲ ಕಾರಣಗಳೇನು ಕೂಡ ತಿಳಿದುಕೊಂಡಿರ್ತಾರೆ. ಹಾಗಾಗಿನೇ ಎಲ್ಲ ಧರ್ಮದ ಒಂದು ಗ್ರಂಥಗಳನ್ನು ಸ್ಟಡಿ ಮಾಡುವ ಒಂದು ಆಸಕ್ತಿ ಕೂಡ ಇವ್ರದ್ದಾಗಿರುತ್ತೆ.
ನೆಕ್ಸ್ಟು ಇವರಿಗೆ ಚಿಕ್ಕಂದಿನಿಂದಲೇ ಮೆಡಿಟೇಷನ್ ಮಾಡೋದು, ಈ ಆಧ್ಯಾತ್ಮಿಕ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಒಂದು ಕುತೂಹಲ, ಆಸಕ್ತಿಕರ ಆಗಿರುತ್ತೆ. ಒಂದು ದಿನ ವಿಲಿಯಂ ಆಸ್ಟೆ ಅವರು ತಮ್ಮ ಕ್ಲಾಸಲ್ಲಿ ಲೆಕ್ಚರಿಂಗ್ ಮಾಡೋ ಒಂದು ಸಮಯದಲ್ಲಿ the Williams Wordsworth ಬರೆದಂಥ ಒಂದು ಪೋಯಮ್ the excursion ಅನ್ನೋ ಒಂದು ಪೋಯಮ್ ಅಲ್ಲಿ ಒಂದು ವರ್ಡ್ ಬರುತ್ತೆ, ಅದು ಟ್ರಾನ್ಸ್ ಅಂತ. ಆ ವರ್ಡು ಅರ್ಥ ಕನ್ನಡದಲ್ಲಿ ಅಂತಂತಂದ್ರೆ ಸಮಾಧಿ ಅಂತಾರೆ. ಆ ಒಂದು ಶಬ್ದದ ಅರ್ಥವನ್ನು ವಿವರಿಸಿದಾಗ ಕೂಡ ಈ ಒಂದು ಶಬ್ದದ ಸಂಪೂರ್ಣ ಮಾಹಿತಿ ಬೇಕಂತಂದ್ರೆ ಒಬ್ಬ ವ್ಯಕ್ತಿನ ನೀವು ಮೀಟ್ ಆಗಬೇಕಾಗುತ್ತೆ. ಆ ವ್ಯಕ್ತಿ ಯಾರಂತಂದ್ರೆ ದಕ್ಷಿಣ ಕಾಶಿ ರಾಮಕೃಷ್ಣ ಪರಮಹಂಸರನ್ನು ಮೀಟ್ ಆದ್ರೆ ನಿಮಗೆ ಈ ಒಂದು ಶಬ್ದದ ಸಂಪೂರ್ಣ ಮಾಹಿತಿ ನಿಮಗೆ ದೊರಕ್ತದೆ, ಸಿಗ್ತದೆ ಅಂತಂದು ಹೇಳ್ತಾರೆ. ಆಗ ಆ ಕ್ಲಾಸಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅದೇ ಥರ ನರೇಂದ್ರನಾಥ್ ದತ್ತವರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಒಂದು ಉತ್ಸುಕತೆ ಇರುತ್ತೆ, ಆ ಒಂದು ಶಬ್ದದ ಅರ್ಥ ನಮಗೆ ಬೇಕಾಗಿದೆ ಅಂತ. ಕೆಲವು ದಿನಗಳಾದ ನಂತರ ಆ ಒಂದು ರಾಮಕೃಷ್ಣ ಪರಮಹಂಸರಿರುವ ಒಂದು ಆಶ್ರಮಕ್ಕೆ ಭೇಟಿ ನೀಡಿ ಆ ಶಬ್ದದ ಒಂದು ಇನ್ಫಾರ್ಮೇಶನ್ ಕೂಡ ತಿಳಿದುಕೊಂಡು ಬರ್ತಾರೆ. ತಿಳಿದುಕೊಂಡು ತಮ್ಮ ಮುಂದಿನ ಎಜುಕೇಶನ್ ಕಂಪ್ಲೀಟ್ ಮಾಡೋಕ್ಕೋಸ್ಕರನ ಅವ್ರು ಫೋಕಸ್ ಮಾಡ್ತಾರೆ, ಹಿಂದಿರುಗ್ತಾರೆ. ನೆಕ್ಸ್ಟು ಅದೇ ಥರ ಜೀವನ ಮುಂದೆ ಸಾಗಬೇಕಾದ್ರೆ 1884ರಲ್ಲಿ ಈ ಒಂದು ನರೇಂದ್ರನಾಥ ದತ್ತನವರಿಗೆ 1884ರಲ್ಲಿ ತನ್ನ ತಂದೆಯವರು ಅನಾರೋಗ್ಯದಿಂದ ಸಾವನ್ನಪ್ತಾರೆ. ಆಗ ಈ ವ್ಯಕ್ತಿಗೆ ಯಾವುದೇ ರೀತಿಯ ವೃತ್ತಿ ಇರುವುದಿಲ್ಲ. ಅದೇ ಒಂದು ಸಮಯದಲ್ಲಿ ತಮ್ಮ ಕುಟುಂಬದವರು ಕುಟುಂಬದಿಂದ ಹೊರಗಡೆ ಕೂಡ ಹಾಕಿರ್ತಾರೆ ಅವರು. ಆಗ ಅವರಿಗೆ ಕೆಲವೊಂದು ಸಾಲಗಳು ಕೂಡ ಇರ್ತವೆ, ಹಣದ ಒಂದು ತೊಂದರೆ ಕೂಡ ಇರುತ್ತೆ. ಅಂಥ ಸಮಯದಲ್ಲಿ ದೊಡ್ಡ ಒಂದು ಸಮಸ್ಯೆನ ಕೂಡ ಫೇಸ್ ಮಾಡುವ ಒಂದು ಟೈಮ್ ಆಗಿರುತ್ತದೆ ಈ ಒಂದು ನರೇಂದ್ರನಾಥ ದತ್ತನವರು. ಆಗ ಅವರಿಗೆ ನೆನಪಾಗೋದು ಈ ರಾಮಕೃಷ್ಣ ಪರಮಹಂಸ ಅವರು ನೆನಪಾಗ್ತಾರೆ. ಆಗ ಅಲ್ಲಿಗೆ ಭೇಟಿ ನೀಡಿ ಈ ಒಂದು ಸಮಸ್ಯೆಗೆ ನೀವು ಪರಿಹಾರ ನನಗೆ ಕೊಡಿ ಅಂತಂದು ಕೇಳ್ತಾರೆ. ಆಗ ಈ ಸಮಸ್ಯೆಗೆ ಪರಿಹಾರ ಬೇಕಂದ್ರೆ ನೀನು ಕಾಳಿಯ ದೇವಸ್ಥಾನಕ್ಕೆ ಹೋಗಿ ಆ ದೇವರಲ್ಲಿ ನೀನು ಪ್ರಾರ್ಥಿಸಿದಾಗ ನಿನಗೆ ಒಂದು ಈ ಸಮಸ್ಯೆಗೆ ಪರಿಹಾರ ಸಿಗ್ಬೋದು ಅಂತ ಹೇಳ್ತಾರೆ. ಆಗ ಈ ಒಂದು ನರೇಂದ್ರನಾಥ ದತ್ತನವರು ಆ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಕೇಳ್ಕೊಳ್ತಾರೆ. ಆದರೂ ಕೂಡ 2 or 3 times visit ಕೊಟ್ಟು ಕೇಳ್ಕೊಂಡಾಗ ಕೂಡ ಆ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಮತ್ತೆ ಬಂದು ರಾಮಕೃಷ್ಣ ಪರಮಹಂಸರನ್ನು ಕೇಳ್ತಾರೆ, ನೀನು ಇದನ್ನು ಭೌತಿಕವಾಗಿ ಕೇಳಿದೀಯ, ಆದರೆ ನಿನ್ನ ಅಂತರಾತ್ಮದಿಂದ ನೀನು ಕೇಳಬೇಕಾಗುತ್ತೆ. ಆಧ್ಯಾತ್ಮಿಕದಿಂದ ನೀನು ಕೇಳಿದಾಗ ಮಾತ್ರ ನಿನ್ನ ಭಕ್ತಿಯಿಂದ ಆಗ ಅದಕ್ಕೆ ಸೊಲ್ಯೂಷನ್ ಸಿಕ್ತಂದಾಗ ಕೇಳಿಕೊಂಡಾಗ ಅದಕ್ಕೆ ಸೊಲ್ಯೂಷನ್ ಕೂಡ ಸಿಗುತ್ತೆ. ಆಗ ಬಂದು ರಾಮಕೃಷ್ಣ ಪರಮಹಂಸರನ್ನು ತನ್ನ ಗುರುಗಳೆಂದು ಸ್ವೀಕರಿಸುತ್ತಾ ತನ್ನ 25ನೇ ವಯಸ್ಸಿಗೆ ಮನೆಯನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ.
ಆಗ ತನ್ನ ಮುಂದಿನ ಜೀವನವನ್ನೆಲ್ಲ ರಾಮಕೃಷ್ಣ ಪರಮಹಂಸರವರ ಜೊತೆಯಲ್ಲಿ ತನ್ನ ಮಠದಲ್ಲಿನೇ ಮುಂದುವರಿಸ್ಕೊಂಡು ಹೋಗ್ತಾರೆ. ಆ ಒಂದು ಮುಂದುವರಿಸ್ಕೊಂಡು ಹೋಗುವ ಒಂದು ಸಮಯದಲ್ಲಿ 1886 ಆಗಸ್ಟ್ 16ರಂದು ರಾಮಕೃಷ್ಣ ಪರಮಹಂಸರವರು ಕೂಡ ಹೆಲ್ತಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಸಾವನ್ನಪ್ತಾರೆ. ಆಗ ಆ ಒಂದು ಆಶ್ರಮದಲ್ಲಿ ಇದ್ದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮ ಮನೆಗೆ ಹಿಂದಿರುಗ್ತಾರೆ. ಆದರೂ ಕೂಡ ಈ ಒಂದು ನರೇಂದ್ರನಾಥ ದತ್ತನವರಿಗೆ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿರುವುದರಿಂದ ಅವರು ಅಲ್ಲಿಂದ ನೆಕ್ಸ್ಟು ಬರಕನಗರ ಎನ್ನುವ ಒಂದು ಸಿಟಿಗೆ ಈ ಒಂದು ಆಶ್ರಮನ ಶಿಫ್ಟ್ ಮಾಡ್ಕೋತಾರೆ. ಬಟ್ ಅಲ್ಲಿ ಅವರು ಉಳ್ಕೊಳ್ಳೋಕೆ ಒಂದು ಯಾವುದೇ ರೀತಿಯ ವ್ಯವಸ್ಥೆ ಇರಲ್ಲ. ಆಗ ಒಂದು ಮನೆಯನ್ನು ಕೂಡ ಬಾಡಿಗೆ ತೆಗೆದುಕೊಂತಾರೆ. ಆ ಬಾಡಿಗೆ ಮನೆಯನ್ನ ಬಾಡಿಗೆ ತೆಗೆದುಕೊಂಡು ಆ ಮನೆಗೆ ಕಟ್ಟೋಕೆ ಒಂದು ಅಮೌಂಟ್ ಇಲ್ದಾಗ ಭಿಕ್ಷೆಯನ್ನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಬಂದಿರೋ ಒಂದು ದುಡ್ಡಿನಿಂದನೇ ಮನೆಯನ್ನು ಬಾಡಿಗೆ ಕೂಡ ಕಟ್ತಾರೆ. ಕಟ್ಟಿ ತನ್ನ ದಿನನಿತ್ಯದ ರುಟೀನ್ ಜೀವನವನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಅಲ್ಲಿ ಅದೇ ರೀತಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಮೆಡಿಟೇಷನ್ ಮಾಡಿ ಧರ್ಮದ ಒಂದು ಜ್ಞಾನವನ್ನು ತಿಳಿದುಕೊಳ್ತಾ ತನ್ನ ಫಿಲಾಸಫಿಯನ್ನು ಕೂಡ ಮುಂದುವರಿಸ್ತಾರೆ. ಅವರಿಗೆ ಒಂದು ಆಲೋಚನೆ ಕೂಡ ಬರುತ್ತೆ, ಇವತ್ತು ನನ್ನ ಜೀವನದಲ್ಲಿ ಇಷ್ಟು ಸಮಸ್ಯೆಗಳನ್ನು ನಾನು ಫೇಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಮ್ಮ ಭಾರತದಲ್ಲಿರುವ ಎಲ್ಲ ಜನರು ತಾವು ಕೂಡ ಯಾವುದೇ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಕೂಡ ಫೇಸ್ ಮಾಡ್ತಿದ್ದಾರೆ. ಯಾಕಂತಂದ್ರೆ ಆಗಿನ ಒಂದು ಸಮಯದಲ್ಲಿ ನಮ್ಮ ಭಾರತವನ್ನು ಬ್ರಿಟಿಷರವರು ಆಳ್ತಾ ಇದ್ರು. ಆ ಸಮಸ್ಯೆಗಳಿಗೆ ಏನಾದರೂ ಒಂದು ಪರಿಹಾರನ ನಾನು ಕಂಡುಕೊಳ್ಬೇಕು ಅನ್ನೋ ಒಂದು ಇದರಿಂದ ಅವತ್ತಿನ ದಿನ ಡಿಸೈಡ್ ಆಗಿ ಕೈಯಲ್ಲಿ ಒಂದು ಕೋಲು ಹಿಡ್ಕೊಂಡು ಖಾದಿಯನ್ನು ಧರಿಸಿಕೊಂಡು ಒಂದು ಜೋಳಿಗೆ ಹಾಕಿಕೊಂಡು ಆ ಜೋಳಿಗೆಯಲ್ಲಿ 2 ಪುಸ್ತಕಗಳನ್ನು ತೆಗೆದುಕೊಳ್ತಾರೆ. ಬುಕ್ಕು, ಒಂದು ಭಗವದ್ಗೀತೆ, ಇನ್ನೊಂದು the imitation of Christ ಅಂತಂದು ಒಂದು 2 ಗ್ರಂಥಗಳನ್ನು ತೆಗೆದುಕೊಂಡು ಒಂದು ಕುಡಿಕೆ ನೀರನ್ನು ತೆಗೆದುಕೊಂಡು 5 ವರ್ಷಗಳ ಕಾಲ ಉತ್ತರದಿಂದ ಹಿಡಿದು ಭಾರತದ ಉತ್ತರದಿಂದ ಹಿಡಿದು ದಕ್ಷಿಣದ ಕನ್ಯಾಕುಮಾರಿವರೆಗೂ ತನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಟೋಟಲ್ ಆಗಿ 5 ವರ್ಷ ಆ ಒಂದು ಜರ್ನಿಯ ಮಾಡುವ ಒಂದು ಸಂದರ್ಭದಲ್ಲಿ ಜುಲೈ 30, 1893 ಒಂದು ಅಪರ್ಚುನಿಟಿ ಸಿಗುತ್ತೆ ಅರ್ಜಿತ್ ಸಿಂಗ್ ಅನ್ನೋ ಒಂದು ಪರ್ಸನ್ನಿಂದ. ಅವರಿಗೆ ಚಿಕಾಗೋದ ಸಾಹಿತ್ಯ ಸಮ್ಮೇಳನದಲ್ಲಿ ಜುಲೈ 31, 1893ರಲ್ಲಿ ಜಪಾನ್ಗೆ ಭೇಟಿ ನೀಡ್ತಾರೆ. Japan, Canada, next western country ಕೆಲವೊಂದು ಪ್ಲೇಸಸ್ ವಿಸಿಟ್ ಕೊಟ್ಟು ನಮ್ಮ ಧರ್ಮದ ಗ್ರಂಥದ ಬಗ್ಗೆ, ನಮ್ಮ ಧರ್ಮ ಗ್ರಂಥದಲ್ಲಿರೋ ಜ್ಞಾನವನ್ನು ತಿಳಿಸ್ಕೊಡ್ತಾ, ಅದೇ ಥರ ಯೋಗದ ಬಗ್ಗೆ ಕೂಡ ಅವೇರ್ನೆಸ್ ಕೊಡ್ತಾ, ಯೋಗದ ಒಂದು ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡ್ತಾ ಮುಂದೆ ಸಾಗ್ತಾರೆ. ಅದೇ ರೀತಿ 1893 ಚಿಕಾಗೋದ ಸಾಹಿತ್ಯ ಸಮ್ಮೇಳನಕ್ಕೆ ವಿಸಿಟ್ ಕೊಡ್ತಾರೆ. ಅಲ್ಲಿ ಸೆಲೆಕ್ಟಿಂಗ್ ಕಮಿಟಿ ಇರ್ತತೆ. ಆ ಕಮಿಟಿಯಲ್ಲಿ ರಿಜಿಸ್ಟರ್ ಮಾಡಬೇಕಾದ್ರೆ ಸ್ವಾಮಿ ವಿವೇಕಾನಂದನ ಹಾಕಿಕೊಂಡಿರೋ ಉಡುಗೆ ತೊಡುಗೆಗಳನ್ನು ನೋಡಿ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದಾಗ ಆಗ ಸ್ವಾಮಿ ವಿವೇಕಾನಂದನವರು ಒಂದು ಲೆಟರ್ ಬರೀತಾರೆ. ಜಾನ್ ಹೆನ್ರಿ ವಿಲಿಯಮ್ಸ್ಗೆ ಏನು ಮಾಡ್ತಾರೆ ಅಂತಂದ್ರೆ ಒಂದು ಲೆಟರ್ನ ಬರೀತಾರೆ. ನನ್ನ ಈಗ ಯಾಕಂತಂದರೆ ಅಲ್ಲಿಗೆ ಬರಮಾಡ್ಕೊಂಡಿರೋದು ಯಾರಂತಂದರೆ ಇವರೇ ಜಾನ್ ಹೆನ್ರಿ ಅವರು. ಇವರು ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಒಬ್ಬ ಪ್ರೊಫೆಸರ್ ಕೂಡ ಆಗಿರ್ತಾರೆ. ಯಾಕಂದರೆ ಆ ಒಂದು ಒಂದು ಕಾಲೇಜಲ್ಲಿ ಒಂದು ಸ್ಪೀಚ್ ಕೂಡ ಕೊಟ್ಟಿರ್ತಾರೆ ಈ ಒಂದು ಸ್ವಾಮಿ ವಿವೇಕಾನಂದನವರು. ಆಗ ಅವರು ಕೂಡ ಜಾನ್ ಹೆನ್ರಿ ವಿಲಿಯಮ್ಸ್ ಅವರು ಕೂಡ ಒಂದು ಲೆಟರ್ ಬರೆದು ಸೆಲೆಕ್ಟಿಂಗ್ ಕಮಿಟಿ ಕಳಿಸ್ತಾರೆ. ಆಗ ಅಲ್ಲಿರ್ತಕ್ಕಂಥ ಪರ್ಸನ್ಸ್ನ ಅವ್ರನ್ನ ಸೆಲೆಕ್ಟ್ ಮಾಡ್ಕೊತಾರೆ. ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಈ ಒಂದು ಸಭೆ ಕೂಡ ಸ್ಟಾರ್ಟ್ ಆಗುತ್ತೆ ಸೆಪ್ಟೆಂಬರ್ 11, 1893ರಲ್ಲಿ. ಎಲ್ಲ ವ್ಯಕ್ತಿಗಳು ಟೋಟಲ್ ಆಗಿ 200 ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ತಮ್ಮ ತಮ್ಮ ಧರ್ಮದ ಗ್ರಂಥದ ಬಗ್ಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಿರ್ತಾರೆ. ಅಲ್ಲಿ ಭೇಟಿ ನೀಡಿದಂಥ ಟೋಟಲ್ 27,000 ಪೀಪಲ್ಸ್ ಕೂಡ ಅಲ್ಲಿ ಕೇಳಕ್ಕೆ ಬಂದಿರ್ತಾರೆ. ಆ ಒಂದು ಸಮಯದಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮ ಗ್ರಂಥದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಲಾಸ್ಟಿನ ಒಂದು ಮಧ್ಯಾಹ್ನದ ಒಂದು ಸಮಯದಲ್ಲಿ ಸ್ವಾಮಿ ವಿವೇಕಾನಂದ ಅವರಿಗೆ ಚಾನ್ಸ್ ಸಿಗುತ್ತೆ. ಆಗ ಇವರು ಸರಸ್ವತಿಯನ್ನು ಪ್ರಾರ್ಥಿಸುತ್ತಾ "Brothers and sisters of America" ಅಂತಂದು ಭಾಷಣ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ 7,000 ಜನ ನಿಂತ್ಕೊಂಡು, ಆ ಸಭೆಯಲ್ಲಿರ್ತಕ್ಕಂಥ ಎಲ್ಲ ಜನರು ನಿಂತ್ಕೊಂಡು ಚಪ್ಪಾಳೆ ಜೋರಾಗಿ ಹೊಡಿತಾರೆ. ಅದೇ ಥರ ಮುಂದೆ ನಮ್ಮ ಧರ್ಮದ ಗ್ರಂಥದ ಒಂದು ಜ್ಞಾನವನ್ನು, ನಮ್ಮ ಧರ್ಮದ ಒಂದು ಸಂಸ್ಕೃತಿಯ ಬಗ್ಗೆ ಕೂಡ ಅಲ್ಲಿ ಶೇರ್ ಮಾಡ್ತಾರೆ. ನೆಕ್ಸ್ಟ್ನೇ ದಿನ ಅಲ್ಲಿ ಅಮೇರಿಕದಲ್ಲಿರುವ ಎಲ್ಲ ದಿನಪತ್ರಿಕೆಗಳಲ್ಲಿ ಕೂಡ ಸ್ವಾಮಿ ವಿವೇಕಾನಂದ ಅವರ ಒಂದು ವಿಷಯವೇ ದೊಡ್ಡದಾಗಿರುತ್ತೆ. ನೆಕ್ಸ್ಟು ಅದೇ ಥರನ 2 ವರ್ಷಗಳ ಕಾಲ ಅಲ್ಲಿರೋ ಒಂದು ಕೆಲವೊಂದು ಸಿಟಿಗಳಿಗೆ ವಿಸಿಟ್ ಮಾಡಿ ಈ ಒಂದು ಹಿಂದೂ ಧರ್ಮದ ಜ್ಞಾನವನ್ನು, ಅದೇ ರೀತಿಯ ಒಂದು ಯೋಗದ ಒಂದು ವಿಷಯವನ್ನು ಕೂಡ ತಿಳಿಸುತ್ತಾ, ಅಲ್ಲಲ್ಲಿ ವೇದಾಂತ ಸೊಸೈಟಿಯನ್ನು ಕೂಡ ಸ್ಥಾಪಿಸುತ್ತಾ ಮುಂದೆ ಸಾಗ್ತಾರೆ. ಅದೇ ರೀತಿ ಕೆಲವು ವರ್ಷಗಳಾದ ನಂತರ ನೆಕ್ಸ್ಟು ಜರ್ಮನಿ ವಿಸಿಟ್ ಕೊಡ್ತಾರೆ. ಅಲ್ಲಿ ಕೂಡ ಈ ಒಂದು ಜ್ಞಾನವನ್ನು ಕೂಡ ಪ್ರಚಾರಿಸುತ್ತಾರೆ. ಒಂದು ದಿನ ಒಂದು ಹೋಟೆಲಲ್ಲಿ ಸ್ಟೇ ಮಾಡ್ತಾರೆ. ಸ್ಟೇ ಮಾಡಿದಾಗ ಪಕ್ಕದಲ್ಲಿ ಒಂದು ಲೈಬ್ರರಿ ಇರುತ್ತೆ. ಸಂಜೆ ಟೈಮಲ್ಲಿ ಆ ಒಂದು ಲೈಬ್ರರಿಗೆ ವಿಸಿಟ್ ಕೊಟ್ಟು ಒಂದು ಬುಕ್ಕನ್ನು ತೆಗೆದುಕೊಂಡು ಹೋಗಿ ಸ್ಟಡಿ ಮಾಡಿ ಮಾರ್ನಿಂಗಲ್ಲಿ ಕೊಡ್ತಾ ಇದ್ರು. ಅದೇ ಥರ ಒಂದು 2-3 ಡೇಸ್ ಅದೇ ಥರ ಒಂದು ನಡೀತಾ ಇರೋ ಟೈಮಲ್ಲಿ ಒಂದು ದಿನ ಒಂದು ಲೈಬ್ರರಿಯ ಒಂದು ಮಹಿಳೆ ಕೇಳ್ತಾಳೆ, ನೀವು ಡೈಲಿ ಒಂದು ಬುಕ್ನ ತೆಗೆದುಕೊಂಡೋಗಿ ಸಂಜೆ ತೆಗೆದುಕೊಂಡು ಮಾರ್ನಿಂಗ್ ಕೊಡ್ತೀರಿ, ನೀವು ಓದ್ತಾ ಇದ್ದೀರಾ ಏನು ಹಾಗೆ ತಲೆದುಂಬಿಗೆ ಇಟ್ಕೊಂಡು ರಿಟರ್ನ್ ಮಾಡ್ತಾಯಿದ್ದೀರ ಅಂತ ಕೇಳಿದಾಗ, ಇಷ್ಟು ದೊಡ್ಡ ಪುಸ್ತಕ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಸ್ವಾಮಿ ವಿವೇಕಾನಂದನವ್ರು ಹೇಳ್ತಾರೆ, ನೀನು ಯಾವುದೇ ಒಂದು ಪೇಜ್ ಓಪನ್ ಮಾಡಿ ಕೆಲವೊಂದು ಇನ್ಫಾರ್ಮೇಷನ್ ಬಗ್ಗೆ ಕ್ವಶನ್ ಕೇಳು ಅಂತ ಕೇಳಿದಾಗ ಆ ಮಹಿಳೆ ಅವರನ್ನು ನೋಡಿ ಒಂಥರ ಶಾಕ್ ಆಗ್ತಾರೆ. ಈ ವ್ಯಕ್ತಿಯಲ್ಲಿ ಇಂಥ ಒಂದು ಜ್ಞಾನವಿದೆ ಅಂತ, ಇದೆಲ್ಲ ಹೇಗೆ ಸಾಧ್ಯ ಅಂತಂದು ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಇದಕ್ಕೆ ಸಾಧ್ಯ ಏನಂತಂತಂದರೆ ಆಧ್ಯಾತ್ಮಿಕ ಒಂದು ಜ್ಞಾನ ಅದ ಅಂತಂದು ಹೇಳ್ತಾನೆ. ನೋಡಿ, ಈ ಒಂದು ವ್ಯಕ್ತಿಯ ಎಂಥ ಒಂದು ಜ್ಞಾನವಿತ್ತಂತಂತಂದರೆ ಈ ವ್ಯಕ್ತಿ ಒಂದು ಬುಕ್ಕನ್ನ ಜಸ್ಟ್ 1 ಅವರಲ್ಲೇ ಮುಗಿಸ್ತಾ ಇದ್ರಂತೆ. ಯಾವ ಥರ ಅಂತಂದರೆ ಫೋಟೋಗ್ರಾಫಿಕ್ ಮೆಮೊರಿ ಅಂತಂದು. Next speed reading. Speed reading ಅಂತಂದರೆ ನಮಗೆ ಗೊತ್ತಿರ್ಬೋದು, ಇವತ್ತಿನ ದಿನದಲ್ಲಿ ನಮ್ಮ ಕರಿಯರಲ್ಲಿ ಬಹಳ ಒಂದು ಮುಖ್ಯವಾದದ್ದು ಇದು ಸ್ಪೀಡ್ ರೀಡಿಂಗ್. ಇಂಥ ಒಂದು ಜ್ಞಾನ ಅನ್ನೋದು ಇವತ್ತಿನ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಮಗೆ ಬಹಳ ಮುಖ್ಯವಾದ್ದಾಗಿರುತ್ತೆ. ಈ ವ್ಯಕ್ತಿ ಒಂದು ಮಿನಿಟಲ್ಲೇ 2000+ ಅಬೋವ್ ವರ್ಡ್ಸ್ನ ಸ್ಟಡಿ ಮಾಡ್ತಿದ್ದಾರಂತೆ. ನಾವು ನಾರ್ಮಲಾಗಿ ಸ್ಟಡಿ ಮಾಡೋದು ಎಷ್ಟಂತಂದರೆ 1 ಮಿನಿಟಿಗೆ ಅಮ್ಮಮ್ಮ ಅಂದರೆ 100 ವರ್ಡ್ಸ್ ಅಥವಾ 150 ವರ್ಡ್ಸ್ನ ಸ್ಟಡಿ ಮಾಡ್ತೀವಿ ನಾವು. ಬಟ್ ಈ ವ್ಯಕ್ತಿ ನೋಡಿ, ಯಾವುದೇ ನಾವು ನಾರ್ಮಲಾಗಿ ಥಿಂಕ್ ಮಾಡೋದಾದರೆ ಈ ವ್ಯಕ್ತಿ 1 ಅವರ್ನೊಳಗೆ ಒಂದು ಬುಕ್ಸ್ನ ಕಂಪ್ಲೀಟ್ ಮಾಡ್ತಾನೆ ಅಂತಂತಂದರೆ ಎಂಥ ಒಂದು ಜ್ಞಾನದ ಒಳ್ಳೆ ಒಂದು ಪರ್ಸನ್ ಆಗಿರ್ತಾನೆ. ಹಾಗಾಗಿ ನಾವು ಅವರಲ್ಲಿರ್ತಕ್ಕಂಥ ಕೆಲವೊಂದು ಕ್ವಾಲಿಟೀಸ್ನ ನಾವು ಕೂಡ ಅಳವಡಿಸ್ಕೊಂಡು ನಮ್ಮ ಲೈಫಲ್ಲಿ ಕೂಡ ನಾವು ಅಚೀವ್ ಮಾಡ್ಕೊಳ್ಬೋದು ಅಂತ ನಾ ಈ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ. ನೋಡಿ, ಇವರ ಲೈಫಲ್ಲಿ ಎಲ್ಲ ರೀತಿ ಒಂದು ಸಮಸ್ಯೆಗಳು ಬಂದಿದೆ. ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಒಂದು ಮಹಾನ್ ವ್ಯಕ್ತಿಯಾಗಿ ಇವತ್ತು ನಮಗೆ ಅವರ ಹೆಸರು ಕೂಡ ಹಾಗೆ ಉಳಿದಿದೆ. ಸೇಮ್ ಅದೇ ರೀತಿಯಲ್ಲಿ ನಾವು ಅವರ ಒಂದು ಮಾರ್ಗದಲ್ಲಿ ಕೂಡ ನಾವು ನಡೆದಿದ್ದೇ ಆದಲ್ಲಿ ನಾವು ನಮ್ಮ ಲೈಫಲ್ಲಿ ಒಂದು ಗೋಲ್ನ ಅಚೀವ್ ಮಾಡ್ಬೋದು ಅಂತ ಹೇಳ್ತಾ ಫೈನಲಿ thank you, Jai Hind.